ಶಿಕ್ಷಕರ ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಬಿಎನ್ ಜಯರಾಮ್ ರವರು ಮಾಗಡಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾಗಡಿ ಪಟ್ಟಣದ ಸರ್ಕಾರಿ ನೌಕರರ ಸಂಘದ ಕಚೇರಿಯಲ್ಲಿ ಸನ್ಮಾನವನ್ನು ಸ್ವೀಕರಿಸಿದ ನಂತರ ನೂತನ ಅಧ್ಯಕ್ಷ ಬಿಎನ್ ಜಯರಾಮ್ ಅವರು ಮಾತನಾಡಿದರು. ನಾನು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಅಧ್ಯಕ್ಷನಾಗುವವರೆಗೂ ಬೆಂಬಲವಾಗಿ ನಿಂತು ಸಹಕಾರ ನೀಡಿದ ಕ್ಷೇತ್ರದ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ಎನ್ ಅಶೋಕ್, ಜೆಪಿ ಚಂದ್ರೇಗೌಡ, ಬಮೂಲ್ ನಿರ್ದೇಶಕ ನರಸಿಂಹಮೂರ್ತಿ, ಬೆಳಗುಂಬ ವಿಜಯಣ್ಣ, ಎಂಕೆ ಧನಂಜಯ್, ಎಚ್ಜೆ ಪುರುಷೋತ್ತಮ್, ಮಣಿಗನಹಳ್ಳಿ ಸುರೇಶ್, ಸಿ ಪ್ರಕಾಶ್, ಶಿವರಾಮಯ್ಯ, ನಿವೃತ್ತ ಶಿಕ್ಷಕ ನಂಜಯ್ಯ, ತಂದೆ ನಂಜುಂಡಯ್ಯ, ಡೋಲೈಂಟ್ ಮೂರ್ತಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನನ್ನ ವಿರುದ್ಧವಾಗಿ ನಾಮಪತ್ರ ಸಲ್ಲಿಸಿ ವಾಪಸ್ ಪಡೆದ ನರಸಿಂಹಯ್ಯನವರಿಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತೇನೆ ಅಂತ ಹೇಳಿದರು. ಪ್ರತಿ ಇಲಾಖೆಯ 28 ನಿರ್ದೇಶಕರಿಗೂ ಆಭಾರಿಯಾಗಿರುತ್ತೇನೆ ಅಂತ ಹೇಳಿದರು. ಸರ್ಕಾರಿ ನೌಕರರ ಒಳಿತಿಗಾಗಿ ಪ್ರಮುಖ ಮೂರು ಬೇಡಿಕೆಗಳಿದ್ದು, ಹೊಸ ಪಿಂಚಣಿ, ಹಳೆ ಪಿಂಚಣಿಯ ಜಾರಿಯಾಗಬೇಕು, ಆರೋಗ್ಯ ಸಂಜೀವಿನಿ ಯೋಜನೆ ಮತ್ತು ಪಿಎಸ್ಡಿ ಹಾಗೂ ಸಿಎನ್ಸಿ ಅನುಷ್ಠಾನವಾಗಲು ನೂತನ ರಾಜ್ಯ ಪದಾಧಿಕಾರಿಗಳು ನೇಮಕವಾದ ನಂತರ ಎಲ್ಲ ಬೇಡಿಕೆಗಳಿಗೆ ಒತ್ತಾಯಿಸಿ ನೌಕರರ ಪರವಾಗಿ ಧ್ವನಿ ಎತ್ತಲಾಗುವುದು. ಈ ಹಿಂದಿನ ಅಧ್ಯಕ್ಷರ ಸಿ ಪ್ರಕಾಶ್ ಹಾಗೂ ಶಿವರಾಮಯ್ಯ ಅವರು ವರ್ಷ ವರ್ಷವೂ ಪ್ರತಿಭಾ ಪುರಸ್ಕಾರ ಹಾಗೂ ಸೇವಾರತ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಅದನ್ನು ನಾವು ಕೂಡ ಮುಂದುವರಿಸ್ತೇವೆ ಅಂತ ಹೇಳಿದರು. ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಪ್ರಕ್ರಿಯೆ ಮುಗಿದ ನಂತರ ತಾಲೂಕು ಮಟ್ಟದ ಪದಾಧಿಕಾರಿಗಳ ಪ್ರಾಮಾಣಿಕವಾಗಿ ನೇಮಕವನ್ನು ಮಾಡಲಾಗುವುದು ಅಂತ ಜಯರಾಮ್ ಅವರು ಸ್ಪಷ್ಟಪಡಿಸಿದರು. ನೂತನ ರಾಜ್ಯ ಪರಿಷತ್ ಸದಸ್ಯರಾಗಿ ಕಂದಾಯ ಇಲಾಖೆ ಎಂ ಚಂದ್ರಶೇಖರ್, ಖಜಾಂಚಿಯಾಗಿ ಲೋಕೋಪಯೋಗಿ ಇಲಾಖೆಯ ಎಂ ಯೋಗೇಶ್ ಅವಿರೋಧವಾಗಿ ಆಯ್ಕೆಯಾದರು. ಮಾಜಿ ಅಧ್ಯಕ್ಷರಾದ ಶಿವರಾಮಯ್ಯ, ಸಿ ಪ್ರಕಾಶ್, ನಿರ್ದೇಶಕರಾದ ಜಗದೀಶ್, ಕೇಶವಮೂರ್ತಿ, ಸುಲ್ತಾನ್ ಬಾಬಾ, ವಿಜಯ್ ಸಾವನೂರು, ಚೇತನ್, ಮಂಜುಳಾ, ಉಮೇಶ್, ಶಿಕ್ಷಕರಾದ ಮಲ್ಲಿಕಾರ್ಜುನ ಸ್ವಾಮಿ, ಲೋಕೇಶ್, ಉಮೇಶ್, ರೇಣುಕಾರಾಜ ಹಾಗೂ ಕಬ್ಬಲಿಗೌಡ, ಅರಸಯ್ಯ ಹಾಗೂ ರಾಮಕೃಷ್ಣಯ್ಯ ಗುತ್ತಿಗೆದಾರ್, ಹೊಸಳ್ಳಿ ಮುನಿರಾಜುಗೌಡ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚೇತನ್, ಚೇತನ್ ಬಾ. ಚೇತನ್ ಬರೋ. ಸರ್ಕಾರಿ ನೌಕರ ಸಂಘದ ಚುನಾವಣೆ ಈ ಬಾರಿ 2024-29ನೇ ಸಾಲಿನಲ್ಲಿ ನಡೆದಿದ್ದು, ಈ ಬಾರಿ ಅವಿರೋಧವಾಗಿ ಈ ದಿವಸ ಅಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು ಹಾಗೂ ಖಜಾಂಚಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಮಾಗಡಿ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರ ಬಂಧುಗಳಿಗೆ ಪ್ರಪ್ರಥಮ ಬಾರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ದಿನ ಏನು ನಾವು 28 ಜನ ಎಲ್ಲ ಇಲಾಖೆಯಿಂದ ಆಯ್ಕೆಯಾಗಿದ್ದಂಥ ಸಂದರ್ಭಗಳಲ್ಲಿ ಈ ಬಾರಿ 22 ಜನ ನಮಗೆ ಅಭೂತಪೂರ್ವವಾದಂಥ ಬೆಂಬಲವನ್ನು ಚುನಾವಣೆ ನಡೆದ ಮಾರನೇ ದಿನದಂದು ನಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ದಿವಸ ನಮಗೆ ಹಿಂದೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ, ನಿಕಟಪೂರ್ವ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಪ್ರಕಾಶ್ ಅಣ್ಣನವರು, ಅದಕ್ಕಿಂತ ಮುಂಚಿತವಾಗಿ ನಮಗೆ ಭದ್ರ ಬುನಾದಿಯನ್ನು ಸರ್ಕಾರಿ ನೌಕರ ಸಂಘಕ್ಕೆ ಹಾಕಿಕೊಟ್ಟ ಪ್ರಾಥಮಿಕ ಶಿಕ್ಷಣದ ಮತಕ್ಷೇತ್ರದ ಚುನಾವಣೆಯಲ್ಲಿ ನನ್ನ ಜೊತೆ ನಿಂದಂಥ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ನನ್ನ ಹಿರೀಕರು ಸೋದರರು ಆದಂಥ ಮಾರನೇ ದಿವಸ ನಮಗೆ ಸ್ಫೂರ್ತಿಯಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಈ ಚುನಾವಣೆಯನ್ನು ಮತ್ತೆ ನೀನು ಅಧ್ಯಕ್ಷೀಯ ಚುನಾವಣೆಯಲ್ಲಿ ನೀನು ಭಾಗವಹಿಸಲೇಬೇಕು, ಏನಾದರೂ ಮಾಡಿ ಈ ಚುನಾವಣೆಯನ್ನು ಗೆಲ್ಲಬೇಕು ಅನ್ನೋ ಒಂದು ಸೂಕ್ತವಾದಂಥ ಮಾರ್ಗದರ್ಶನವನ್ನು ನಮ್ಮ ಗೆಳೆಯ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಸಿ ಬಸವರಾಜ್ ಅವರವರು ನೀಡಿದರು. ಬೆನ್ನೆಲುಬಾಗಿ ನನಗೆ ಈ ದಿವಸ ಶಿವರಾಮಣ್ಣವರು, ಪ್ರಕಾಶ್ ಅಣ್ಣವರು, ಹಾಗೆ ನನ್ನೆಲ್ಲ ನಮ್ಮ ರಾಮಕೃಷ್ಣಪ್ಪನವರು, ಫೈರೋಜ್ರವರು, ಹಾಗೆ ಉಳಿದಂಥ ಎಲ್ಲ ನನ್ನ ನಿರ್ದೇಶಕರುಗಳು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಪ್ರಪ್ರಥಮ ಬಾರಿಗೆ ನನ್ನ ರಾಜ್ಯ ಪರಿಷತ್ ಸದಸ್ಯರು ಚಂದ್ರಶೇಖರ್ ಅವರು, ಸುಲ್ತಾನ್ ಬಾಬಾ, ಧರ್ಣೇಶು, ಚೇತನ್ನು, ಯೋಗೇಶು, ಹಾಗೆ ಮಂಜುಳಾರವರು, ಹಾಗೆ ನಮ್ಮ RDPR ರಬೀರವರು ಪೂರ್ತಿ ಅವರಿಗೆ ಚಿರಋಣಿಯಾಗಿ ಇರೋದಕ್ಕೆ ನಾನು ಬಯಸ್ತೀನಿ. ನಾನು ಯಾವತ್ತೂ ಕೂಡ ಶಾಸಕರ ಒಡನಾಡಿ. ನಾನು ಶಾಸಕರಲ್ಲದೆ ನಾನು ಯಾವುದೇ ಕಾರ್ಯಕಲಾಪಗಳನ್ನು ಮಾಡಬೇಕಾದ್ರೂ ಕೂಡ ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡಿದ್ವಿ. ಅವರ ಒಂದು ಅದ್ಭುತವಾದಂಥ ಬೆಂಬಲ ಮೊದಲಿಂದನೂ ಚುನಾವಣೆಗೆ ಪೂರ್ವದಿಂದ ಚುನಾವಣೆ ನಡೆದು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಗುವವರೆಗೂ ಕೂಡ ನಮಗೆ ಬಾಲಣ್ಣವರ ಆಶೀರ್ವಾದ, ಮಾರ್ಗದರ್ಶನ, ಸಹಕಾರ, ಸಂಪರ್ಕ, ಆಶೀರ್ವಾದ ಎಲ್ಲವೂ ಕೂಡ ಇತ್ತು. ಅವರೆಲ್ಲರ ಮಾರ್ಗದರ್ಶನ ನಮ್ಮ ತಮ್ಮಾಜಣ್ಣವರು, HN ಅಶೋಕ್ರವರು ಮೊನ್ನೆ ದಿನ ಬಂದು ಒಂದು ಸಾಂಪ್ರದಾಯಿಕವಾಗಿ ಮಾತನಾಡಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ನಮ್ಮ ತಮ್ಮಾಜಣ್ಣನವರು ತುಂಬ ಶ್ರಮ ಪಟ್ಟಿದ್ದಾರೆ. ಬಾಲಣ್ಣವರ ಮಾರ್ಗದರ್ಶನ ಏನಿತ್ತೋ ಅದನ್ನು ಯಥಾವತ್ತಾಗಿ ಇವತ್ತು ನಮಗೆ ತಮ್ಮಾಜಣ್ಣನವರು ಒಂದು ಅನುಸರಿಸಿ ಇವತ್ತು ಈ ಚುನಾವಣೆಯನ್ನು ಒಂದು ತೆರೆಯನ್ನು ಎಳೆದಿದ್ದಾರೆ. ಎಲ್ಲರ ಮಾರ್ಗದರ್ಶನಕ್ಕೂ ನಮ್ಮ ನಾಯಕರಾದಂಥ ಧನಂಜಯಣ್ಣವರು ಮತ್ತು ನಿರ್ದೇಶಕರಾದಂಥ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ನಮ್ಮ ನರಸಿಂಹಮೂರ್ತಣ್ಣವರು, ಚಂದ್ರೇಗೌಡರು, ಸುರೇಶ್ ಮಣಿಗ್ನಳ್ಳಿ ಸುರೇಶ್ರವರು, ನಮ್ಮ ಬೆಳಗುಮದ ವಿಜಯಣ್ಣವರು, ವಿಶೇಷವಾಗಿ ನಮ್ಮ ಮಾಗಡಿ ತಾಲೂಕಿನ ಜವರಪ್ಪನವರ ಸುಪುತ್ರರಾದಂಥ ಪುರುಷೋತ್ತಮ್ರವರು, ಹಾಲಿ ಪುರಸಭಾ ಅಧ್ಯಕ್ಷರಾದಂಥ ಮೂರ್ತಿರವರು, ಹಾಗೆ ನಮ್ಮ TAPCMS ಮಂಜೂರವರು, ಹೀಗೆ ಅನೇಕ ಹೆಸರನ್ನು ಇಲ್ಲಿ ನಮಗೆ ಸಾಕಷ್ಟು ಸಹಕಾರವನ್ನು ನೀಡಿದ್ದಾರೆ. ನಮಗೆ ಅವರ ಸಹಕಾರವನ್ನು ನೀಡಿದ್ದಕ್ಕೆ ನಾನು ಎಲ್ಲರಿಗೂ ಕೂಡ ತುಂಬ ಧನ್ಯವಾದವನ್ನು ಹೇಳ್ತಾ, ನಿವೃತ್ತ ನೌಕರ ಸಂಘದ ಅಧ್ಯಕ್ಷ ಅಂತ ನಮ್ಮ ಚಿಕ್ಕಪ್ಪಾಜಿಯವರಾದಂಥ ನಂಜಯ್ಯನವರು, ಹಾಗೆ ಮಾಜಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಮಹಾದೇವನವರು, ಹಾಗೆ ನಮ್ಮ ಅಲ್ಪಸಂಖ್ಯಾತ ವಿಭಾಗದ ನಾಯಕರಾದಂಥ ರಾಮಾಂಜಿರವರು, ಆ ಮಾಜಿ ಅಧ್ಯಕ್ಷರಾದಂಥ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಚಂದ್ರಾಯಪ್ಪನವರು, ಹೀಗೆ ಅನೇಕರು, ವಿಶೇಷವಾಗಿ ನಮ್ಮ ತಂದೆಯವರು ಕೂಡ ನಂಜುಂಡಯ್ಯನವರು, ಸ್ಕೌಟ್ ಅಂಡ್ ಗೈಡ್ಸ್ ಕಾರ್ಯದರ್ಶಿಗಳು, ಅವರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಹೀಗೆ ಸಹಕಾರವನ್ನು ನೀಡೋದಕ್ಕೆ ನನ್ನ ಹೆಸರನ್ನ ಹೇಳ್ತಾ ಹೋದರೆ ಇವತ್ತು ಅದು ಮುಕ್ತಾಯ ಆಗೋದಿಲ್ಲ. ವಿಶೇಷವಾಗಿ ಯಾರ ಹೆಸರನ್ನ ಹೇಳೋದಕ್ಕೆ ಇಲ್ಲಿ ಮುಜುಗರ ಇದಿಲ್ಲ ನನಗೆ. ಆದರೂ ಕೂಡ ವಿಶೇಷವಾಗಿ ಎಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದಾರೆ. MNC ರವರು, MN Chandrashekhar ಅವರು ಕೂಡ ನನಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ನನಗೆ ಈ ದಿನ ಚುನಾವಣೆಗೆ ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಸಹಕಾರವನ್ನು ನೀಡಿ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡಂಥ ಎಲ್ಲ ನನ್ನ ಆತ್ಮೀಯ ಗೆಳೆಯರು, ಅಧ್ಯಕ್ಷ ಸ್ಥಾನಕ್ಕೆ ಏನು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ರು, ನಮ್ಮ ನರಸಿಂಹಯ್ಯನವರು ಕೂಡ ವಾಪಸ್ ತಗೊಂಡಿದ್ದಾರೆ.
ಕೈ ಬಿಡಕ್ಕೆ
ಹಾಗೆ ನಮ್ಮ ಮಂಜುನಾಥ್ರವರು, ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ರವರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ.
ಕೈ ಕೈ ಬಿಡು.
ಕಾಂತರಾಜು ಅವರು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಎಲ್ಲರೂ ಸಹಕಾರವನ್ನು ನೀಡಿದ್ದಾರೆ. ಅವರು ಕೂಡ ಧರಣೇಶ್ರವರು ಅಧ್ಯಕ್ಷ ಸ್ಥಾನಕ್ಕೆ ಸಹಕಾರವನ್ನು ಅವರು ನಾಮಪತ್ರ ಸಲ್ಲಿಸಿದ್ರು ಕೂಡ ಅವರು ಕೂಡ ವಾಪಸ್ ತೆಗೆದುಕೊಂಡು ಸಹಕಾರವನ್ನು ನೀಡಿದ್ದಾರೆ.
ನೌಕರರಿಗೋಸ್ಕರ ಮುಂದಿನ ನಿಮ್ಮ ಹೋರಾಟ ಏನು? ನೌಕರರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಏನು?
ಸರ್, ನೌಕರರಿಗೆ ಪ್ರಸಕ್ತ ಸಾಲಿನಲ್ಲಿ ಮೂರು ಪ್ರಮುಖ ಬೇಡಿಕೆಗಳಿದೆ.
ನೌಕರರಿಗೆ ನೌಕರರುಗಳಿಗೆ ಸಮಸ್ಯೆ ಬಂದಾಗ
ಈಗ ಹಿಂದೆ ಯಾರು ಅಧ್ಯಕ್ಷರಾಗಿದ್ರು ಅವರೆಲ್ಲ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ರು ಷಡಕ್ಷರವರು. ಈ ಮುಂದಿನ ದಿನಗಳಲ್ಲಿ ಯಾರು ಅಧ್ಯಕ್ಷರಾಗ್ತಾರೆ ಅವ್ರ ಹತ್ರ ನಾವು ಪ್ರಮುಖ ಮೂರು ಬೇಡಿಕೆಗಳನ್ನು ಇಟ್ಟಿದ್ದೀವಿ ಸರ್. ಒಂದು NPS to OPS, ಹೊಸ ಪಿಂಚಣಿ ಯೋಜನೆ ಹೋಗಿ ನಮಗೆ ಹಳೆ ಪಿಂಚಣಿ ಯೋಜನೆ ಜಾರಿ ಆಗಬೇಕು. ಎರಡನೆಯದು ಏನು, ನಾವು ಆರೋಗ್ಯ ಸಂಜೀವಿನಿ ಭಾಗ್ಯ ಇದೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟು. ನಾವು ಈಗ ಯಾವುದೇ ಆಸ್ಪತ್ರೆಯಲ್ಲಿ ಸರ್ಕಾರಿ ನೌಕರರು ಒಂದು ವೆಚ್ಚವನ್ನು ವೈದ್ಯಕೀಯ ಮರುಪಾವತಿ ವೆಚ್ಚವನ್ನು ಪಡಿಬೇಕಾದ್ರೆ ಮೊದಲು ದಾಖಲಾಗಬೇಕು, ದುಡ್ಡನ್ನು ಪಾವತಿ ಮಾಡಬೇಕು, ನಂತರ ರಿಎಂಬರ್ಸ್ಮೆಂಟ್ ಹಾಕಬೇಕು. ನಮಗೆ ಈಗಿರುವಂಥದ್ದು ನಮಗೆ ಪುಕ್ಕಟ್ಟೆಯಾಗಿ ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಭರಿಸಬೇಕು, ಇನ್ಕ್ಲೂಡಿಂಗ್ OPD ಆಗಿ. ಮೂರನೆಯದು PST ನೌಕರರು ಏನು ನಾವು ಇದ್ದೀವಿ ಅವ್ರಿಗೆ C&R rule ತಿದ್ದುಪಡಿಯಾಗಿ ನಮಗೆ 2016ರ ಪೂರ್ವಾನ್ವಯದಲ್ಲಿ ಏನು ನಾವು ಸರ್ಕಾರ ಇದು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದೀವಿ, ಅವ್ರಿಗೆ ಮುಂಬಡ್ತಿಯನ್ನು ಪಡಿಬೇಕು, GPT ಆಗಿ ಪಡಿಬೇಕು. ಮತ್ತು ನಾವು ಅವರ ಪಡೆದಂಥ ಪದವಿಗಳಿಗೆ ಅನುಗುಣವಾಗಿ ನಾವು ಹೈಸ್ಕೂಲ್ಗೆ ನಾವು ಪದವಿಯನ್ನು ಅಂದರೆ ಪದೋನ್ನತಿ ಬಡ್ತಿಯನ್ನು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಮೂರು ಪ್ರಮುಖ ಬೇಡಿಕೆಗಳನ್ನು ಸರ್ಕಾರಿ ನೌಕರ ಸಂಘ ಇಟ್ಕೊಂಡು ಹೋರಾಟ ಮಾಡ್ತಿತ್ತು. ಅದನ್ನೇ ಯಥಾವತ್ತಾಗಿ ಶಿಕ್ಷಕರಿಗೆ ಈ ಬಡ್ತಿ, ಈ ಒಂದು PST C&R rule ಬದಲಾವಣೆ ಆಗಬೇಕು ಅಂತ ಹೇಳಿ ಹುಟ್ಟು ಹೋರಾಟವನ್ನು ಮಾಡ್ತೀವಿ ಸರ್. ಇದು ಪ್ರಮುಖವಾದ ಬೇಡಿಕೆ. ಹಾಗೆ ಹಿಂದೆ ಏನು ನಮ್ಮ ಶಿವರಾಮಣ್ಣವರು ಹಾಗೆ ನಮ್ಮ ಪ್ರಕಾಶಣ್ಣವರು ಸರ್ಕಾರಿ ನೌಕರರ ಸಂಘದ ಕಾರ್ಯಕ್ರಮಗಳಾದಂಥ ಏನು ಪ್ರತಿಭಾ ಪುರಸ್ಕಾರ, ಸೇವಾರತ್ನ ಕಾರ್ಯಕ್ರಮ ಇತ್ತು, ಅದನ್ನು ಯಥಾವತ್ತಾಗಿ ನಾವು ಮುಂದುವರಿಸಿಕೊಂಡು ಒಂದಿಗೆ ಬಾಲಣ್ಣವರು ಮತ್ತು ಏನು ನಮ್ಮ HN ಅಶೋಕ್ರವರು ಮತ್ತು ನಮ್ಮೆಲ್ಲ ತಮಾಜಣ್ಣವರು ಹಾಗೆ ಎಲ್ಲರ ಒಂದು ಸಹಕಾರದೊಂದಿಗೆ ಮಾಗಡಿ ತಾಲೂಕಿನ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಹಕಾರದೊಂದಿಗೆ ಸಮಸ್ತ ಎಲ್ಲ ಸರ್ಕಾರಿ ನೌಕರರ ಅಧಿಕಾರಿಗಳು ವೃಂದದವರ ಸಹಕಾರದೊಂದಿಗೆ ಕಾರ್ಯಕ್ರಮಗಳು ರೂಪಿಸ್ಕೊಂಡು ಹೋಗ್ತೀವಿ ಸರ್.
ಗಿರಿ.